ಸರ್.
ಹಾಂ, ನಮಸ್ಕಾರ, ಹೇಳ್ರಿ.
ಮಾಡ್ಬೋದಾ?
ಏನು ವಿಷಯ?
ಅಲ್ಲ, ನಿಮ್ಮ ಚಾನಲ್ಗೆ ಮತ್ತೆ ನಿಮಗೆ ಕಳ್ತೀನಿ, ಅದನ್ನು ಟೆಲಿಕಾಸ್ಟ್ ಮಾಡಬೇಕಾಗುತ್ತೆ ಅಂತ.
ಅಲ್ಲ, ಒಳ್ಳೇದು.
ಹ್ಞೂ.
ಚರ್ಚೆ ಮಾಡೋ ವಿಚಾರ ನೀವು ಹೇಳಿದ್ದನ್ನು ಮತ್ತೆ ಪ್ರಸಾರ ಮಾಡಿ ನಿಮ್ಮ VRW ಕಾರ್ಯಕರ್ತರ ಒಂದು ಅಳಲನ್ನು ಹೇಳ್ಕೊಳ್ಳೋದು, ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಳೋದು.
ಹಾಂ ಹಾಂ.
ಸರಿ, ಏನು ಹೇಳ್ತೀರಿ ಹೇಳ್ರಿ. ನೀವು ಏನು ಹೇಳ್ತೀರಿ? ತಮ್ಮ ಹೆಸರು ಫಸ್ಟು ನಾವು ನಮ್ಮದೊಂದು ರಿಕ್ವೆಸ್ಟು, ನಮ್ಮದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ಲು.
ಸರ್, ಈಗ ರೆಕಾರ್ಡ್ ಮಾಡ್ಕೊ. ಹಾಂ.
ತಮ್ಮ ಹೆಸರು ಮತ್ತು ತಮ್ಮದೆಲ್ಲ ಪರಿಚಯ ಮಾಡಿಕೊಂಡು ತಮ್ಮ ಮಾತನ್ನು ಪ್ರಾರಂಭ ಮಾಡಿರಿ. ಹ್ಞೂ.
ಓಕೆ ಸರ್, ಓಕೆ, ರೆಕಾರ್ಡ್ ಮಾಡ್ಕೊತೀವಿ ಸರ್.
ಹಾಂ, ಈಗ ರೆಕಾರ್ಡ್ ಇರ್ತದೆ, ಹೇಳಿ ಹಂಗೆ. ಹ್ಞೂ.
ಸರ್ ನಮಸ್ತೆ.
ಹ್ಞೂ, ನಮಸ್ಕಾರ.
ಸರ್, ನಮ್ಮ ಹೆಸರು ಶ್ರೀನಾಥ್ ಅಂತ.
ಹ್ಞೂ.
ನಾವು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಬೈರ್ಕೂರು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾಯಿದ್ದೀವಿ. ಸುಮಾರು 17 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ. ಹ್ಞೂ.
ಈಗ ಇಲಾಖೆಯ ನಿನ್ನೆ ಒಂದು ಆದೇಶ ಮಾಡಿದೆ, ತಮ್ಮ ವಾಹಿನಿ ಮುಖಾಂತರ ನಾನು ನೋಡಿದೆ.
ಹ್ಞೂ.
ಅದು ಇಲಾಖೆ ತಪ್ಪು, ನಮ್ಮ ಕಾರ್ಯಕರ್ತರ ತಪ್ಪು ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಏನು ಅಂತ ಅಂದರೆ, ನಿಜವಾದ ಕೆಲಸ ಮಾಡುವ ಫಲಾನುಭವಿಗೆ ಗ್ರಾಮ ಪಂಚಾಯತಿಯಲ್ಲಿ, ತಾಲೂಕ್ ಪಂಚಾಯತಿಯಲ್ಲಿ, ನಗರಸಭೆಯಲ್ಲಿ ಕಾರ್ಯಕರ್ತರಿಗೆ ಒಂದು ಗೌರವ ಸ್ಥಾನ ಇಲ್ಲ ಮೊದಲನೇದು.
ಹ್ಞೂ. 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 ಹ್ಞೂ.
ಅದು ನಮ್ಮ ಕಾರ್ಯಕರ್ತರಿಗೆ ಒಂದು ದೊಡ್ಡ ಅಳಲು ನಮ್ಮದು.
ಹ್ಞೂ.
ಕಾರಣ ಏನಂತ ಅಂದರೆ, ಈಗ ಇಲಾಖೆ ನಮ್ಗೆ ಕೊಡ್ತಾ ಇರೋ ಗೌರವಧನ
ಹ್ಞೂ.
ಅಷ್ಟಕ್ಕಷ್ಟೇ. ಗ್ರಾಮ ಪಂಚಾಯತಿಯಿಂದ ಸುಮಾರು ಹಳ್ಳಿಗಳಿಗೆ ಓಡಾಡಬೇಕಾದ್ರೆ ಸುಮಾರು ನಮ್ಗೆ ಗೌರವಧನ ಕೊಡೋದು ಅಲ್ಲಿಗೆ ಸರೋಗುತ್ತೆ.
ಹ್ಞೂ.
ಆದ್ದರಿಂದ ದಯವಿಟ್ಟು ತಮ್ಮ ವಾಹಿನಿ ಮುಖಾಂತರ ಅದೇನೋ ಕೊಡೋದು ಗ್ರಾಮ ಪಂಚಾಯತಿಗೆ ಆದೇಶ ಮಾಡಿದಿರಲ್ವ, ಗ್ರಾಮ ಪಂಚಾಯತಿಗೆ ತಾಲೂಕ್ ಪಂಚಾಯತಿಗೆ 12,000 ಸಾದಿಲ್ವಾರು ಅಂದರೆ ನಮ್ಮ ಇಲಾಖೆ ನಮ್ಮ ವೇತನ ಜೊತೆ ನಮ್ಮ ಗೌರವಧನ ಜೊತೆಗೆ ಅದೇ ನಮ್ಮ ಇಲಾಖೆ ಕೊಡೋಂಗೆ ನಮ್ಮ ತಮ್ಮ ವಾಹಿನಿ ಮುಖಾಂತರ ತಿಳಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಸರ್.
ಹ್ಞೂ. ಹ್ಞೂ. ಇಲ್ಲ, ನಿಮ್ಮ ಮನವಿ ನಾವು ಒಪ್ಕೊಳ್ಳೋಣ. ಈ ವಿಚಾರವಾಗಿ ನಿರ್ದೇಶಕರು ಪಂಚಾಯತ್ ರಾಜ್ ಇಲಾಖೆ ಆಯುಕ್ತರಿಗೆ ಬರೆದಿರೋ ಕಾರಣ ಏನಂದರೆ, ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿಗಳಲ್ಲಿ ವಿಕಲಚೇತನರಿಗೆ 5% ಪ್ರತಿಶತ ಏನು ಕಾಯ್ದಿರಿಸಿದ ಅನುದಾನ ಇರ್ತದಲ್ಲ, ಅದನ್ನು ಸದ್ಬಳಕೆ ಮಾಡಿ ಈ ಕಾರ್ಯಕರ್ತರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಮತ್ತು ಇವರಿಗೆ ಸೌಕರ್ಯಗಳು ಸೌಲಭ್ಯಗಳು ಒದಗಿಸಿಕೊಡ್ಬೇಕು ಅನ್ನೋ ಉದ್ದೇಶಕ್ಕೆ ಅವ್ರು ಲೆಟ್ರ್ ಬರೆದಿದ್ದನ್ನು ತಾವೆಲ್ಲ ಗಮನಿಸಿದ್ರಿ.
ಹಾಂ. ಹ್ಞೂ. ಹಾಂ ಸರ್.
ಹಾಗಾಗಿ ಅಲ್ಲಿರೋ ಅನುದಾನನ ಬಳಸ್ಕೋಬೇಕು ಅಂತ ಅನ್ನೋ ಉದ್ದೇಶಕ್ಕೆ ಮಾನ್ಯ ಆಯುಕ್ತರು ಮತ್ತು ನಿರ್ದೇಶಕರು.
ಸರ್, ಅನುದಾನ ಬಳಸಬೇಕು ಅನ್ನೋ ಅನುದಾನ ಈಗ ನಾವು ಸುಮಾರು ನನ್ನ ವೈಯಕ್ತಿಕವಾಗಿ ನಾನು ಇದುವರೆಗೆ ನಾನು ಪಡಿತಾ ಇಲ್ಲ.
ಹ್ಞೂ. ಹ್ಞೂ.
ಈಗ ಹೋದ ವರ್ಷ ನಮ್ಮ ಜಿಲ್ಲಾ ಪಂಚಾಯತಿ CEO ಸಾಹೇಬರು, ಕೋಲಾರ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಒಂದು ಆದೇಶ ಮಾಡಿದರು, ಪ್ರತಿ ತಿಂಗಳು 2,000 ರೂಪಾಯಿ ಸಾರಿಗೆ ವೆಚ್ಚ ನೀಡಬೇಕು ಅಂತ ನಿಯಮಾನುಸಾರ ಕ್ರಮ ಕೈಗೊಳ್ಳಿ ಅಂತ ಎಲ್ಲ ತಾಲೂಕು ಪಂಚಾಯತಿಗಳಿಗೆ ಬರೆದಿದ್ದಾರೆ.
ಹ್ಞೂ.
ಎಲ್ಲ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಎಲ್ಲ ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಲೆಟರ್ ಹಾಕಿದ್ದಾರೆ. ಆದರೆ ಇದುವರೆಗೆ ಕೆಲವರೆಲ್ಲ ಕಾರ್ಯಗತ ಆಗಿಲ್ಲ.
ಹ್ಞೂ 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 ಹ್ಞೂ.
ಆ ಥರ ನಮಗೆ ನಮ್ಮ ಇಲಾಖೆ, ನಮ್ಮ ಮುಖ್ಯ ಇಲಾಖೆಯಿಂದನೇ ನಮಗೆ ನೇರವಾಗಿ ನಮ್ಮ ಖಾತೆಗೆ ಬರೋಂಗೆ ನಮ್ಮ ಮನವಿ ಸರ್.
ಇಲ್ಲ, ನಿಮ್ಮ ಮನವಿ ನಾನು ಒಪ್ಕೊತೀನಿ. ನಮ್ಮ ಈಗಾಗಲೇ ಸುಮಾರು ನಾವು ಈ ನಮ್ಮ ವಾಹಿನಿ ಮೂಲಕ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಮೂಲಕ ಅನೇಕ ಕಾರ್ಯಕರ್ತರ ಸಮಸ್ಯೆಗಳನ್ನು ನಾವು ಈಗಾಗಲೇ ಪ್ರಸಾರ ಮಾಡಿದೆವು, ಮಾಡ್ತಾ ಇದ್ದೀವಿ.
ಹಾಂ, ಪ್ರಸಾರ ಮಾಡ್ತಾಯಿದ್ದೆ. ಹಾಂ ಸರ್.
ನಿಮ್ಮ ನೋವಿಗೆ ನಾವು ಸ್ಪಂದಿಸ್ತಾ ಇದ್ದೀವಿ.
ಹಾಂ
ಇಲ್ಲಿ ಒಂದು ಪ್ರಶ್ನೆ ಏನು ಬರ್ತಾ ಇದೆ ಅಂದರೆ, ಅನುದಾನನ ಇಲ್ಲಿ ನಮ್ಮ ಇಲಾಖೆಯಲ್ಲಿ ನಿಮಗಾಗಿ ಕಾರ್ಯಕರ್ತರಿಗೆ ಅನುದಾನ ಇರಲ್ಲ, ಇಲಾಖೆಯಲ್ಲಿ ಇರಲ್ಲ ಒಂದನೇದು.
ಹಾಂ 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 ಹಾಂ
ಇದನ್ನು ತಮಗೇನು ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶಕ್ಕೆ ಮಾನ್ಯ ನಿರ್ದೇಶಕರು ಮಾನ್ಯ ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳಿಗೆ ಒಂದು ಲೆಟರ್ ಬರೆದಿದ್ದಾರೆ. ಅದನ್ನು ತಾವು ಪಂಚಾಯತ್ ರಾಜ್
ಸರ್, ನಮ್ಮ ಮಾನ್ಯ ನಿರ್ದೇಶಕರು ಕಣ್ಣು ಒರೆಸುವ ತಂತ್ರ ಮಾಡ್ತಾ ಇದ್ದಾರೆ. ಈಗ ನಾವು ಬೇಡಿಕೆ ಇಟ್ಟಿದ್ದೀವಿ. ಈಗ ನಮ್ಮ ಎರಡು ಕರ್ನಾಟಕ ರಾಜ್ಯ ವಿಕಲಚೇತನ ಗ್ರಾಮೀಣ ನಗರ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ ಸಂಘ ಒಂದು, ನವಕರ್ನಾಟಕ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತ ಸಂಘ ಅಂತ ಎರಡು ಪ್ರಜಾರಾಗಿದ್ದಕ್ಕೆ ಇದು ಕಣ್ಣು ಒರೆಸುವ ತಂತ್ರ ಮಾನ್ಯ ನಿರ್ದೇಶಕರದ್ದು.
ಇಲ್ಲ, ಇಲ್ಲಿ ಯಾವ ಸಂಘಟನೆ ಹೆಸರು ನಮ್ಗೆ ಬೇಕಾಗಿಲ್ಲ. ನಮ್ಮ ಉದ್ದೇಶ ಕಾರ್ಯಕರ್ತರ ಬಗ್ಗೆ ನಾವು ಕಾಳಜಿ ಮಾಡೋದು ಉದ್ದೇಶ ಇರ್ತದೆ.
ಹಾಂ ಹಾಂ
ಯಾರು ಆ ಸಂಘಟನೆ ಈ ಸಂಘಟನೆ ಅಂತ ನಮಗದು ಪ್ರಶ್ನೆ ಬರಲ್ಲ, ನಮ್ಮ ವಾಹಿನಿಗೆ ಅದು ಬೇಕಾಗಿಲ್ಲ.
ಹಾಂ
ಇನ್ನೊಂದು ಏನು ವಿಚಾರ ಹೇಳ್ತೀನಿ, ನಿರ್ದೇಶಕರು ನಿಮ್ಮ ಒಳಿತಿಗಾಗಿ ಅವ್ರೇನೋ ಪ್ರಯತ್ನ ಮಾಡಿದಾರೆ. ಈಗ ನಾವು ಅದನ್ನು ನಮ್ಮ ವಾಹಿನಿ ಮೂಲಕ ಅವರಿಗೆ ಒಂದು ರೀತಿಯಲ್ಲಿ ಅಭಿನಂದನೆ ಸಲ್ಲಿಸ್ತೀವಿ. ಈಗ ಪ್ರಶ್ನೆ ಬರೋದು ನಿಮಗೆ ನಿಮ್ಮ ಏನು ಕೊಡ್ತಾ ಇರೋದನ್ನು ನಮ್ಮ ಇಲಾಖೆ ಅಂಗವಿಕಲ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಇದನ್ನೇ ವ್ಯವಸ್ಥೆ ಮಾಡಿಕೊಡುವಂಥ ವ್ಯವಸ್ಥೆ ಮಾಡಬೇಕು ಅಂತ ನಿಮ್ಮ ಒಂದು ಅಭಿಪ್ರಾಯ, ಹೌದಾ?
ಹ್ಞೂ ನಮ್ಮ ಇಲಾಖೆ ವಿಕಲಚೇತನ. ಹೌದು ಸರ್, ಹೌದು ಹೌದೌದು.
ಬಟ್ ಇದನ್ನು ನಾವು ನಿಮ್ಮ ನೋವನ್ನು ನಾವು ಮಾನ್ಯ ನಿರ್ದೇಶಕರಲ್ಲಿ ಏನು ನಾವು ಕೇಳ್ಕೊಳ್ಳೋದೇನೆಂದರೆ, ನಿಮ್ಮ ಅಭಿಪ್ರಾಯದ ಮೇರೆಗೆ ನೀನೇನು ಕಾಯ್ದಿರಿಸಿದ ಅನುದಾನ ಇತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಏನು ಇಲಾಖೆಯಲ್ಲಿ ಇರ್ತದಲ್ಲ ಅನುದಾನ, ಅದನ್ನು
ಹಾಂ ಹಾಂ ಅಲ್ಪ ಅಲ್ಪ ಹಣವನ್ನು ನಮಗೆ ಎಷ್ಟು
ಇಲ್ಲಿ ಕೇಳಿ, ನಾನು ಹೇಳೋದವ್ರಿಗೆ ಕೇಳಿ, ಆ ಅನುದಾನನ ಕ್ರೋಢೀಕರಿಸಿ ನಮ್ಮ ಇಲಾಖೆಗೆ ತರಿಸ್ಕೊಂಡು, ಅಂದ್ರೆ ನಮ್ಮ ಇಲಾಖೆ ಇದರಲ್ಲಿ ತರಿಸ್ಕೊಂಡು ಅದನ್ನು
ಹೇಳಿ. ಹಾಂ
ಎಲ್ಲ VRW MRWಗಳಿಗೆ ಬಳಕೆ ಮಾಡಿದ್ರೆ ಅದಕ್ಕೊಂದು ದಾರಿ ಇರ್ತದ ಅಂತ ಅನ್ನೋ ವಿಚಾರ ತಾವು ಹೇಳ್ತಾ ಇರೋದು.
ಹೌದು
ಬಟ್ ಇದನ್ನು ಆಡಳಿತಾತ್ಮಕ ಅದು ಯಾವ ರೀತಿ ಅನುಕೂಲ ಆಗ್ತದೋ, ಅದು ಕಾನೂನು ಚೌಕಟ್ಟಿನಲ್ಲಿ ಬರ್ತದೋ ಇಲ್ಲೋ ನಾವು ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಹೌದಾ?
ಹೌದು.
ಅದನ್ನು ಮಾನ್ಯ ನಿರ್ದೇಶಕರಲ್ಲಿ ನೀವು ಹೇಳೋದು ವಿಚಾರ, ನಾವು ನಿರ್ದೇಶಕರಲ್ಲಿ ನಮ್ಮ ವಾಹಿನಿ ಮೂಲಕ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಮೂಲಕ ನಿರ್ದೇಶಕರಲ್ಲಿ ನಾವು ಮನವಿ ಮಾಡ್ಕೋತಾ ಇದ್ದೀವಿ.
ಹಾಂ ಹಾಂ
ಈಗ ಜಿಲ್ಲಾ ಮಟ್ಟದಲ್ಲಿ ಏನು ಅನುದಾನ ಇರ್ತದಲ್ಲ ಎಲ್ಲ ಈ ಪಂಚಾಯತ್ ರಾಜ್ ಇಲಾಖೆಯಲ್ಲಿ, ಅದನ್ನು ಅನುದಾನ ಜಿಲ್ಲಾ ಮಟ್ಟದಲ್ಲಿ ಒಂದು ಇಲಾಖೆಗೆ, ಅಂದ್ರೆ ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿಗಳ ಅಕೌಂಟಿಗೆ ಅಥವಾ ಅವರ ಖಾತೆಗೆ, ಅವರ ಹೆಡ್ಡಿಗೆ, ಅವರ ಲೆಕ್ಕ ಶೀರ್ಷಿಕೆ ಒಂದು ಯಾವುದೋ ಲೆಕ್ಕ ಶೀರ್ಷಿಕೆಗೆ ಅದನ್ನು ಡಂಪ್ ಮಾಡಿ, ಅಂದರೆ ಅದಕ್ಕೆ ಕ್ರೋಢೀಕರಿಸಿ ಆ ಒಂದು ಅಂಗವಿಕಲ ಇಲಾಖೆ ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿಗಳ ಮೂಲಕ ಎಲ್ಲ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಪುನರ್ವಸತಿ ಕಾರ್ಯಕರ್ತರಿಗೆ ಈ ಒಂದು TA DA ಮತ್ತು ಸಾದಿಲ್ ಬಾರು, ಟೇಬಲು, ಕುರ್ಚಿ ವ್ಯವಸ್ಥೆ ಮಾಡ್ತಕ್ಕಂಥ ಮುಂದಿನ ದಿನ ನಿರ್ದೇಶಕರು ಒಂದು ಲೆಟರ್ ಮಾಡಬೇಕು ಅಂತ ನಾವು ನೀವೆಲ್ಲ ಕೇಳ್ಕೊಳ್ಳೋಣ.
ಹಾಂ. ಹಾಂ, ಸರಿ, ಹೌದು ಸರ್. ಹ್ಞೂ. ಹಾಂ. ಹಾಂ.
ತಮ್ಮ ಜೊತೆಗೆ ನಾವು ಇರ್ತೀವಿ, ತಮ್ಮ ನೋವಿಗೆ ನಾವು ಜೊತೆ ಕೈ ಜೋಡಿಸ್ತೀವಿ, ತಮ್ಮ ಅಭಿಪ್ರಾಯನ ನಾವು ಮಾನ್ಯ ನಿರ್ದೇಶಕರ ಗಮನಕ್ಕೆ ತರ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಹಾಂ ಸರ್.
ಸರಿನಾ?
ಸಂತೋಷ, ಧನ್ಯವಾದಗಳು ಸರ್.
ಓಕೆ ಓಕೆ. ತಮ್ಮದೊಂದು ಫೋಟೋ ಕಳಿಸಿ ಸರ್, ತಮ್ಮ ಫೋಟೋ ಮತ್ತು ತಾವು ಏನಾದರೂ ಕೆಲಸ ಮಾಡಿದ್ದು ಒಂದು ಫೋಟೋ ಹಾಕಿದ್ರೆ ನಾವು ಅದರಲ್ಲಿ ಕವರ್ ಮಾಡಿ ಇದನ್ನು ಪ್ರಸಾರ ಮಾಡ್ತೀವಿ ತಮ್ಮ ಅಭಿಪ್ರಾಯ ಪ್ರಕಾರ. ಓಕೆನಾ?
Okay sir, okay sir.
Thank you, ಧನ್ಯವಾದಗಳು, ಧನ್ಯವಾದಗಳು. Okay okay.
Okay sir.